ಇಷ್ಟೊಂದು ನಿಮ್ಮ ದ್ವೇಷ ಆಕ್ರೋಶ ಇದೆ ಅಲ್ಲ, ಇದೇ ಕೆಂಪು ಕೋಟೆ ಮೇಲೆ ನಾವು ಹಸಿರು ಧ್ವಜ ಹಾರಿಸ್ತೀವಿ, ಅದು ದೇಶದ್ರೋಹ ಅಲ್ವಾ? ನೀವು ಕೇಸರಿ ಧ್ವಜವನ್ನೇ ಇದು ನಾವು ಧ್ವಜ ಮಾಡಿಬಿಡ್ತೀವಿ, ನಿಮ್ಮ ತ್ರಿವರ್ಣ ಧ್ವಜವನ್ನೇ ತೆಗೆದು ಬಿಡ್ತೀವಿ ಅಂತ ಹೇಳಿದವರು ದೇಶದ್ರೋಹ. ಇದುವರೆಗೂ ಸಾರಿ ಹೇಳಿದಾರಾ? ಇದುವರೆಗೂ ಏನಾದ್ರು ಕೇಸ್ ಆಯ್ತಾ ಅವ್ರ ಮೇಲೆ? ನೋ ಮಿಸ್ಟೇಕ್ ನೋ ಆಕ್ಷನ್ ಅಂತ ಹೇಳ್ಬಿಟ್ರಲ್ಲ ಬೊಮ್ಮಾಯಿ ಅವರು.
ಹ್ಮ್
ನಾನಿವತ್ತು ಕೇಳ್ತಿರೋದು ಇಷ್ಟೊಂದು ದ್ವೇಷ ಆಕ್ರೋಶ ನೀವು ತೋರಿಸ್ತಿದ್ದೀರಲ್ಲ, ಕೇವಲ ಒಬ್ಬ ಮುಸಲ್ಮಾನ ಎಂ ಪಿ ಆದ ಅಂತ ಹೇಳ್ಬಿಟ್ಟು ನಿಮ್ಮ ಹೊಟ್ಟೆ ಉರಿ ನೀವು ಸೋತೋಗ್ಬಿಟ್ರಿ.
ತೋರಿಸ್ಬಾರ್ದಾ?
ಅಲ್ಲಿ ನಿಮ್ಮದೇ ಶಾಸಕ ಬಿಜೆಪಿಯಿಂದ ಕಾಂಗ್ರೆಸ್ಗೆ ವೋಟ್ ಮಾಡಿಬಿಟ್ಟ, ಇನ್ನೊಬ್ಬ ಶಾಸಕ ಎಬ್ಸ್ಟೈನು, ಇನ್ನೊಬ್ಬರ ಮೇಲೆ ನಿಮಗೆ ತುಂಬಾ ಆಸೆ ಇತ್ತು ಜನಾರ್ದನ್ ರೆಡ್ಡಿ ಈ ಕಡೆ ವೋಟ್ ಮಾಡ್ತಾರಂತ, ಅವರು ಕಾಂಗ್ರೆಸ್ಗೆ ವೋಟ್ ಮಾಡಿದ್ರು. ಇದೆಲ್ಲ ಮುಚ್ಚು ಹಾಕ್ಬಿಟ್ಟು ಇದನ್ನ ಅಬ್ಬರವಾಗಿ ತಾವು ಹಾಗಲ್ಲ ಆಗಲ್ಲ ಆಗಲ್ಲ ನಾನು ಹೇಳ್ತಿರೋದು ಏನು, ಆ ಸಂದರ್ಭದಲ್ಲಿ ನೀವು ಇಷ್ಟೊಂದು ಅದನ್ನ ಅಬ್ಬರ ಎತ್ತಿದ್ ಯಾಕೆ?
ಪ್ಲಾಸಿ ಕದನದ ಗೊತ್ತಾ? ಪ್ಲಾಸಿ ಕದನದ ಕಥೆ ಗೊತ್ತಾ ನಿಮ್ಗೆ? ಪ್ಲಾಸಿ ಕದನದ ಕಥೆ ಗೊತ್ತಾ ನಿಮ್ಗೆ? ರೀ, ಪಾಕಿಸ್ತಾನ ಜಿಂದಾಬಾದ್ ಅನ್ನೋದನ್ನ ಅಬ್ಬರ ಎತ್ತದೆ ಇನ್ನೇನು ತಮಾಷೆ ಮಾಡ್ಬೇಕು ನೋಡ್ಬೇಕಾಗಿತ್ತಾ?
ಇದೇ ನೀವು ಕೆಂಪು ಕೋಟೆ ಮೇಲೆ ನಾವು ಹಸಿರು ಇದು ಕೇಸರಿ ಧ್ವಜ ಹಾರಿಸ್ತೀವಿ ಅಂತ ಹೇಳಿದಾಗ ಅದ್ರ ಮೇಲೆ ಇಷ್ಟ ಆಕ್ರೋಶ ನೀವು ತೋರಿಸಿಲ್ವಲ್ಲ?
ಯಾಕೆ ಯಾಕೆ ವರದಿ ಮಾಡಿಲ್ವಾ ನಾವು?
ಏನು ವರದಿಯಲ್ಲ, ಈ ಆಕ್ರೋಶ ಎಲ್ಲೋಯ್ತು, ಈ ದ್ವೇಷ ಎಲ್ಲೋಯ್ತು?
ಕಣ್ ನೀವು ಗಮನ ಇಟ್ಕೊಂಡಿರ್ಲಿಲ್ವಾ? ಯಾಕ್ರಿ ಯಾಕ್ರಿ?
ಅವಾಗ ಇರ್ಲಿಲ್ಲ ದ್ವೇಷ, ಆ ದ್ವೇಷನೇ ಇರ್ಲಿಲ್ಲ.
ಇಂಡಿಯನ್ ಫ್ಲಾಗ್ ಮುಂದೆ ಯಾವ ಧ್ವಜಾನು ನಡೆಯಲ್ಲ, ಯಾವ್ದು ನಡಿ ಅರೆ ನಿಮ್ ಬಾಯಲ್ಲಿ ನಿಮ್ ಬಾಯಲ್ಲಿ ಎಷ್ಟು ಸಮಾಧಾನವಾಗಿ we should opposite ಅಂತೀರಾ?
ಇವತ್ತು ಬಿಜೆಪಿನವರು ನಾಸೀರ್ ಹುಸೇನ್ ಓಟ್ ತಗೊಂಡ್ಬಾರ್ದು ಅಂತಿದಾರಲ್ಲ, ಕೇಳಿ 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 ಒಂದ್ ನಿಮಿಷ. No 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 my question is straight Bhavana, my question is straight, my question is straight.
ಆಕ್ರೋಶ ನಿಮಗ್ ಯಾಕೆ ಬರ್ತಾ ಇಲ್ಲ? ನಿಮಗ್ ಆಕ್ರೋಶ ಯಾಕೆ ಬರ್ತಾ ಇಲ್ಲ? ಪಾಕಿಸ್ತಾನ ಜಿಂದಾಬಾದ್ ಅನ್ನೋನು ಅನ್ನೋ ಮಖ ಕೊಡಿಬೇಕು ಅಂತ ಆಕ್ರೋಶ ಯಾಕೆ ಬರ್ತಾ ಇಲ್ಲ ನಿಮ್ಗೆ?
Madam madam Sadhvi Pragya ಠಾಕೂರ್ನ ಪಾರ್ಲಿಮೆಂಟ್ ಅಲ್ಲಿ ಕುಂಡ್ರಿಸಿದ್ರಲ್ಲ, ಅವಾಗ ಎಲ್ಲೋಯ್ತು ನಿಮ್ಮ ದ್ವೇಷ ಆಕ್ರೋಶ?
This is what ರೀ, ಅಲ್ಲಿ ಆಗಿರೋ ಚರ್ಚೆ, ಅಲ್ಲಾಗಿರೋ ಘಟನೆ ಬಿಟ್ಟು ನೀವ್ ಎಲ್ಲ ಮಾತಾಡ್ತಾ ಇದ್ದೀರಾ ಅಬ್ದುಲ್ ರಜಾಕ್.
Waging war against the country. What is National Security Act? What is N S A?
ಅದನ್ನ ಧೈರ್ಯವಾಗಿ ಖಂಡಿಸೋ ಧೈರ್ಯನೂ ಇಲ್ಲ ನಿಮಗೆ.
ಏನು ಅದು ಯಾರಾದ್ರೂ ಹೂ ಅಂತ ಹೇಳ್ತಿದ್ರಾ?
ಏನು
ಯಾರಾದ್ರೂ ಅದ್ರ ಬೆಂಬಲ ಮಾಡ್ತಿದ್ರ? ಯಾರಾದ್ರೂ ಸಪೋರ್ಟ್ ಮಾಡ್ತಿದ್ರ ಅದನ್ನ?
ಅದೇ ಅರೆ ಬೇರೆ ವಿಷಯದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ, ಇದ್ರ ಬಗ್ಗೆ ಯಾಕಿಲ್ಲ?
ಧೈರ್ಯವಾಗಿ ಖಂಡಿಸೋದಂದ್ರೆ ಏನರ್ಥ? ಧೈರ್ಯವಾಗಿ ಖಂಡಿಸೋದಂದ್ರೆ ಏನರ್ಥ? ಅದನ್ನೇನು ಖಂಡಿಸ್ಬೇಕಾ? ಅದು ಅದೆಲ್ಲ ಹೇಳ್ಬೇಕಾ?
ಖಂಡಿಸ್ಬಾರ್ದಾ?
ಅದೇನ್ ಬಾಯಿಂದ ಹೇಳಿದ್ರೇನಾ?
ಖಂಡಿಸ್ಬಾರ್ದಾ?
ಅದು ತುಂಬಾ ನೋಡಿ ತಪ್ಪಾಗಿ ಹೇಳಿದರೆ ಅದನ್ನ ನಾನು ಮನ್ಸಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ.
ಖಂಡಿಸ್ಬಾರ್ದಾ? ಖಂಡಿಸ್ಬಾರ್ದಾ? ಓಕೆ
ಸಾಕಾ? ಅದೆಲ್ಲ ನಾನು ಹೇಳ್ತಿರೋದು. ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಅಂತ ನಾನು ಪ್ರಶ್ನಿಸ್ತಾ ಇರೋದು.
ಓಕೆ, ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?